ಇದು ರೋಜುವ ಕಲ್ಸಕ್ರೆ, ಪ್ಯೂರು, ಏನು ಮಿಕ್ಸಿಂಗ್ ಇಲ್ಲ, ಯಾರು ಬೇಕೋ ತಿನ್ಬೋದು.
ಹಾಂ ಹಾಂ ಓಕೆ. ಹ್ಮ್. ಇವೆಲ್ಲ ಎಷ್ಟು ದಿನ ತೆಗೆದಿಡ್ಬೋದು ಸರ್ ಒಂದ್ಸಲ?
ಸರ್? ಆ ಇದು ಒಂದು ವರ್ಷ ನಮ್ಗೆ ಗ್ಯಾರಂಟಿ ಕೊಡ್ತಾರೆ, ನಾವು ಆರು ತಿಂಗಳು ಗ್ಯಾರಂಟಿ ಕೊಡ್ತಾ ಇದೀವಿ ಸರ್.
ಹಾಂ ಹಾಂ ಹ್ಮ್ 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 ಸರ್, ಈಗ ಈಗ ನಿಮ್ಮ ಯೂಟ್ಯೂಬಲ್ಲಿ ನೋಡಿ ನೋಡ್ಬಿಟ್ಟು ಎಲ್ಲ ನನಗೆ ಪಾರ್ಸಲ್ ಬೇಕು ಬೇರೆ ಊರಿಂದ ಅಂದ್ರೆ ಹೆಂಗೆ ಕಳಿಸ್ಕೊಡ್ತೀರಾ?
ಸರ್, ಊರಿಂದ ಬರ್ತಾರೆ, ನಾವು ಕೊಡೋಕ್ಕೆ ಆಗಲ್ಲ, ನಮ್ಮ ಕೈಲಿ ಆಗಲ್ಲ.
ಹಾಂ ಹಾಂ ಹಾಂ
ಏನೋ ಬಂದವರು ಮಂಡ್ಯ, ಚನ್ನಪಟ್ಟಣ, ರಾಮನಗರ, ಹಾಸನ ಈ ಕಡೆ ಬಂದಾಗ ಐದು ಕೆ ಜಿ ತೊಗೊಂಡೋಗ್ತಾರೆ ಸರ್.
ಹಾಂ ಹಾಂ
ನಾವು ಒಂದು ಹಸ್ಲು ಮೇಲೆ ಒಂದು ನೂರು ಇನ್ನೂರು ಇಕ್ಕೊಂತೀವಿ, ಕೊಟ್ಬಿಡ್ತೀವಿ ಸರ್. ನಮ್ಮದು ಹೊಟ್ಟೆಪಾಡು ನಡಿಬೇಕಲ್ಲ ಸರ್.
ನಮಸ್ಕಾರ, ಡಿಜಿಟಲ್ ಕುಟುಂಬದ ಅನ್ನದಾತರಿಗೆ ಇವತ್ತು ನಾನಿದ್ದೀನಿ ಸುಂಕದಕಟ್ಟೆ ಹೋಗೋ ರೂಟು. ಸೊ ಇದು ಲಗ್ಗೆರೆ ಒಂದಷ್ಟು ನಡ್ಕೊಂಡು ಬಂದ್ರೆ ಸಿಗತ್ತೆ. ಸೊ ಅಪ್ಪ ಇದೆ, ಅಪ್ಪು ಹಂಗೆ ಹತ್ತು ಬಂದ್ರೆ ಇಲ್ಲಿ ನಿಮ್ಗೆ ಗುಲ್ಕನ್ ಅಂಗಡಿ ಕಾಣಿಸುತ್ತೆ. ಸೊ ಗುಲ್ಕನ್ ಈ ಅವರು ಸತತವಾಗಿ ಹತ್ತು ವರ್ಷದಿಂದ ಬರ್ತಾ ಇದ್ದಾರೆ. ಏನು ಗುಲ್ ಗುಲ್ಕನ್ ವಿಷಯಕ್ಕೆ ಬರೋದಾದ್ರೆ ಇದಕ್ಕೆ ನೂರು ವರ್ಷ ಇತಿಹಾಸನೇ ಇದೆ. ಸೊ ತುಂಬಾ ಹೆಲ್ತಿ ಕೂಡ ಬೆನಿಫಿಟ್ ಇರುವಂತಹ ಗುಲ್ಕನ್. ಸೊ ನಿಮ್ಗೆ ಗೊತ್ತು ಯಾವ ರೀತಿ ತಯಾರಾಗುತ್ತೆ ಅಂತ. ತುಪ್ಪ, ಜೇನುತುಪ್ಪ, ಮತ್ತೆ ರೋಸು ಎಲೆ, ಹಾಗೆ ಕಲ್ಸಕ್ಕರೆಯಿಂದ ತಯಾರಾಗುತ್ತೆ. ಸೊ ಇಲ್ಲಿ ಆ, ಆ ಒಂದು ಎಂಟೈರ್ ಮೆಟ್ ರೆಡಿಯಾಗಿರೋ ಮೆಟೀರಿಯಲ್ನ ತೊಗೊಂಬಂದು ಮಾಡ್ತಾರೆ. ಸೊ ಚೆನ್ನಾಗಿತ್ತು, ಟೇಸ್ಟಿ ವೈಸ್ ಕೂಡ ನಾವು ತಿಂದು ಟೇಸ್ಟ್ ಮಾಡಿದ್ದೀವಿ, ತುಂಬ ಚೆನ್ನಾಗಿತ್ತು. ನಾನು ಎಂಟೈರ್ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಈ ಸೈಡ್ ನೀವು ಬಂದಾಗ ತಪ್ಪದೇ ಗುಲ್ಕನನ್ನ ತಿನ್ನೋದನ್ನ ಮರಿಬೇಡಿ. ಸೊ ಬನ್ನಿ, ಮಾತನಾಡಿಸ್ತಾ ಹೋಗೋಣ, ಇನ್ನಷ್ಟು ವಿಷಯಗಳನ್ನ ತಿಳ್ಕೊಳ್ತಾ ಹೋಗೋಣ. ನೀವಿನ್ನೂ ನನ್ನ ಚಾನಲನ್ನ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡಿ. ಹಾಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನಿಮ್ಗೆ ಏನಾದ್ರೂ ಯಾವ್ದಾದ್ರು ಫುಡ್ ಸಜೆಷನ್ ಮಾಡಿದ್ರೆ ನಾವು ಅಲ್ಲಿ ಹೋಗಿ ಕೂಡ ವಿಡಿಯೋ ಮಾಡ್ತೀವಿ, ನಮಗೆ ಆ ಒಂದು ಸಿಚುವೇಶನ್ ಅವೈಲೇಬಲ್ ಇದ್ದಾಗ. ಸೊ ಧನ್ಯವಾದಗಳು, ತಿಳಿಸ್ತಾ ಹೋಗಿ, ಹಿಂಗೆ ನಿಮ್ಗೆ ನನಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ thank you.
Sir ನಮಸ್ಕಾರ, ನಿಮ್ಮ ಹೆಸರು ಸರ್?
ರಮೇಶು.
ಓಕೆ ಸರ್, ಇದಕ್ಕಿಂತ ಮುಂಚೆ ಏನು ಮಾಡ್ತೀವಿ ಸರ್?
ನಾವು ನಾವು ಖರ್ಜೂರ ಮಾಡ್ತಾಯಿದ್ದ, ಆಮೇಲೆ ತರಕಾರಿ ವ್ಯಾಪಾರ ಮಾಡ್ತಾಯಿದ್ದ.
ಓಕೆ. ಓಕೆ.
ಇವಾಗ ಬನ್ನು ಗುಲ್ಕನ್ ಸ್ಟಾರ್ಟ್ ಮಾಡಿ ಹತ್ತು ವರ್ಷ ಆಗಿದೆ.
ಹತ್ತು ವರ್ಷ.
ಇದು ಬಾಡಿ ಕೋಲ್ಡು,
ಹ್ಞೂ
ಇದು ಮಾಮೂಲಿ ಮೋಷನ್ಗೆ, ಹೊಟ್ಟೆ ನೋವಿಗೆ ಇವಕ್ಕೆಲ್ಲ ಒಳ್ಳೆಯದು.
ಹ್ಞೂ
ಕಲ್ಸಕ್ಕರೆ, ಬನ್ನು, ಗುಲ್ಕನ್ನು, ಬಾಳೆಹಣ್ಣು ಎಲ್ಲ ಹಾಕ್ತೀವಿ.
ಓಕೆ.
ಐಟಮ್ ಚೆನ್ನಾಗಿದೆ. ಯಾ ಇದು ಮಾಮೂಲಿ ಒಂದು ನೂರು ವರ್ಷದಿಂದ ಇದೆ ಇದು.
ಇದು ಪ್ಯೂರ್ ಆಯುರ್ವೇದಿಕ್ ಇದು ಸರ್? ಓಕೆ.
ಇವಾಗ ನಾವು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಹ್ಞೂ
ಯಾರೇ ತಿಂದ್ರೂ ಬನ್ನು ಗುಲ್ಕನ್ ತಿಂದರೆ ಅಪಾಯ ಇಲ್ಲ.
ಓಕೆ.
ಈ ಗೋಬಿ, ಕಬಾಬು, ಮಸಾಲೆ ತಿಂದರೆ ಅಪಾಯ ಇದೆ.
ಹೌದು.
ಎನಿ ಟೈಮ್ ಬೆಳಗ್ಗೆ ಹೊತ್ತು ಏನು ತಿಂದ್ರೂ ಈ ಜೀರ್ಣಶಕ್ತಿ ಕೊಡ್ತದೆ.
ಹ್ಞೂ ಹ್ಞೂ
ಶುಗರ್ಗೆ ಒಳ್ಳೇದಲ್ಲ.
ಓಕೆ.
ನಾರ್ಮಲ್ ಮನುಷ್ಯರು ಏನು ಬೇಕೋ ತಿನ್ಬೋದು, ಅವ್ರಿಗೆ ಒಳ್ಳೇದು.
ಹ್ಞೂ
ನೀವು ಎಲ್ಲ ತಿಂದ್ರೂ, ನೀವು ನಮ್ಮ ತಾವು ತಿನ್ನಲಿಲ್ಲ ಅಂದ್ರೆ ಬೇರೆಯವ್ರ ತಾವು ತಿಂದ್ರೂ ಕೋಲ್ಡ್ ಆಗ್ತದೆ ಬಾಡಿಗೆ. ಇದು ಸಕ್ಕರೆದು ಬೇಡ, ಕಲ್ ಸಕ್ಕರೆದು ಏನಿದೆ ಅದೇ ತಿನ್ನಿ. ಆಮೇಲೆ ಇದು ಬಾಡಿಗೆ ಎಷ್ಟು ಒಳ್ಳೆಯದು ಅಂದರೆ ಭಾಳ ಒಳ್ಳೆಯದು, ತಿನ್ನಿ. ನಾವು ಹತ್ತು ವರ್ಷದಿಂದ ವ್ಯಾಪಾರ ಮಾಡ್ತಾಯಿದ್ದೀವಿ. ಏನೇ ಆದ್ರೂ ಇದರಲ್ಲಿ ಕೆಮಿಕಲ್ ಇಲ್ಲ, ಒಳ್ಳೇದಿದೆ, ತಿನ್ನಿ.
ಹ್ಞೂ
ಎಲ್ಲೇ ತಿನ್ನಿ, ನಮ್ಮ ತವೆ ಅಂತಲ್ಲ, ನೀವು ಎಲ್ಲಿ ತಿಂದರೂ ಒಳ್ಳೇದೇ.
ಸರ್, ಈಗ ಗುಲ್ಕನ್ ನೋಡೋಕ್ಕಾದ್ರೆ ಈಗ ಜೇನುತುಪ್ಪ ಪ್ಯೂರ್ ಅಷ್ಟು ಸಿಗ್ತಿಲ್ಲ ಅದು.
ಸರ್, ಜೇನುತುಪ್ಪ ಪ್ಯೂರ್ ಸಿಗಲ್ಲ ಅಂದರೆ ಅವಾಗ ಚಿಟ್ಟೆ ಜೇನು, ಹೆಜ್ಜೇನು ಎಲ್ಲ ಬರ್ತಾಯಿತ್ತು. ಇವಾಗ ಮನೆಯಲ್ಲಿ ಏನು ಮಾಡ್ತಾರೆ, ಸಾಕ್ತಾರೆ ಜೇನ, ಅದು ಪ್ಯೂವರೇ.
ಹಾಂ ಹಾಂ
ಈ ಸಕ್ಕರೆ ಅದು ಇದು ಕೆಮಿಕಲ್ ಹಾಕ್ತಾರೆ, ರೋಡಲ್ಲಿ ತಿನ್ನಬೇಡಿ.
ಮಾಮೂಲಿ ಮೆಡಿಕಲಲ್ಲಿ ಏನು ತೊಗೊಂಡ್ರು ಪ್ಯೂರ್ ಇದೆ, ಚೆನ್ನಾಗಿದೆ ಐಟಮ್ ತಿನ್ನಿ. ಬನ್ನು ಗುಲ್ಕನ್ನು ನೀವು ಬೆಳಗ್ಗೆ ಹೊತ್ತು ಹಾಲು ಹೊಟ್ಟೆಗೆ ತಿಂದರು ಹೊಟ್ಟೆ ನೋವು ಒಳ್ಳೆಯದು, ಬಾಯಲ್ಲಿ ಹುಣ್ಣ ಇದ್ರೂ ಒಳ್ಳೆಯದು. ಅಥವಾ ಗುಲ್ಕನಲ್ಲಿ ಭಾಳ ಒಳ್ಳೇದಿದೆ.
ಹ್ಞೂ ಹ್ಞೂ
ಎಲ್ಲ ನೇ ನಿಂಬಿ ತಿನ್ನಿ, ನೀವೆಲ್ಲೇ ತಿಂದರೂ ಒಳ್ಳೇದೇ.
ಓಕೆ ಓಕೆ
ಗುಲ್ಕನ್ ನೂರು ವರ್ಷದ ಗುಲ್ಕನ್ ಇದು. ನಾವು ಇವತ್ತು ಮಾಡ್ತದ ಹತ್ತು ವರ್ಷದಿಂದ ಅಷ್ಟೇ. ತಿನ್ನಿ, ಭಾಳ ಒಳ್ಳೇದಾಗ್ತದೆ. ಜನ ಯಾವತ್ತು ಹೊಟ್ಟೆ ನೋವಿಗೆ ಬಂದರೂ ಅದೇ ತಿನ್ಬೋದು, ಬಾಡಿಲಿ ಹುಣ್ಣ ಇದ್ರೆ ತಿನ್ಬೋದು, ಏನೇ ಆದ್ರೂ ಒಳ್ಳೆಯದು ತಿನ್ನಿ.
ಸರ್ ಇದು ಇವಾಗ ನಿಮ್ಮಲ್ಲಿ ಜು- ಗುಲ್ಕನ್ ಯಾವ ಥರ ಗುಲ್ಕನ್ಗಳು ಸಿಗುತ್ತೆ? ಒಂದೇ ಥರನಾ?
ರೋ ರೋಜುವ ಕಲ್ಸಕ್ಕರೆ ಡ್ರೈ ಫುಡ್ಡು ಎಲ್ಲ ಬರ್ತದೆ.
ಓಕೆ.
ಏನೇ ಡ್ರೈ ಫುಡ್ ಹಾಕ್ತೀನಿ ಅಂದ್ರೂ ನಾವು ಗುಲ್ಕನ್ಗೆ ಕಲ್ಸಕ್ಕರೆ ರೋಜುವ ಹಾಕಿದ್ರೇನೆ ರೋ ಕಲ್ ಇದಾಗೋದು ಗುಲ್ಕನ್ನು.
ಗುಲ್ಕನ್ ಆಗೋದು.
ಅದಕ್ಕೆ ಡ್ರೈ ಫ್ರೂಟ್ ಹಾಕ್ತಾರೆ. ಒಬ್ಬ ಬೆಣ್ಣೆ ಹಾಕ್ಬೋದು, ಒಬ್ಬ ಐಸ್ ಹಾಕ್ಬೋದು, ಒಬ್ಬ ಬಾಳೆಹಣ್ಣು ಹಾಕ್ಬೋದು, ಒಬ್ಬ ಡ್ರೈ ಫ್ರೂಟ್ ಹಾಕ್ಬೋದು, ಏನೇನು ಬೇಕೋ ಜಾದೂ ಮಾಡ್ತಾರೆ. ಗುಲ್ಕನ್ ಬರೋದು ಕಲ್ಸಕ್ಕರೆ, ರೋಜುವ ಇವೆಲ್ಲ ಬರ್ತದೆ. ಯಾವತ್ತೇ ತಿನ್ನಿ, ಹಾಲು ಹೊಟ್ಟೆ ತಿನ್ನಿ, ಹೊಟ್ಟೆ ನೋವು ಒಳ್ಳೆಯದು.
ಓಕೆ.
ಮಧ್ಯಾಹ್ನ ತಿಂದ್ರೆ ಒಳ್ಳೆಯದು, ಯಾವತ್ತು ತಿಂದ್ರೆ ಒಳ್ಳೆಯದು. ಗುಲ್ಕನಲ್ಲಿ ಯಾವುದೂ ಕೆಮಿಕಲ್ ಇಲ್ಲ
ಸರ್ ಇದು ಪ್ರೈಸ್ ಏನಿದೆ ಸರ್ ನಿಮ್ಮ ಹತ್ರ?
ಸರ್.
ಪ್ರೈಸ್ ಪ್ರೈಸ್ ಏನಿದೆ ಅಂದರೆ ಅಮೌಂಟ್?
ಏನಂದರೆ ಬೆಣ್ಣೆ ಹಾಕ್ಬೋದು, ಇಲ್ಲ ಬಾಳೆಹಣ್ಣು ಹಾಕ್ಬೋದು, ಇಲ್ಲ ಪಪ್ಪಾಯಿ ಹಾಕ್ಬೋದು, ಇಲ್ಲಾಂದರೆ ಡ್ರೈ ಫ್ರೂಟ್ ಹಾಕ್ಬೋದು, ಇಲ್ಲಾಂದರೆ ಕಡ್ಬ ಜಾಮೂನ್ ಹಾಕ್ಬೋದು, ಇಲ್ಲ ಆಪಲ್ ಹಾಕ್ಬೋದು. ಏನು ಹಾಕಿದ್ರು ತಿಂದರೆ ಭಾಳ ಒಳ್ಳೆಯದು.
ಅಲ್ಲ, ಅಮೌಂಟ್ ಎಷ್ಟಿದೆ ಸರ್?
ಅಮೌಂಟ್ ಎಷ್ಟಿರುತ್ತೆ ಸರ್?
ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ.
ಏನೇ ತಗೊಂಡ್ರೆ ಮೂವತ್ತು ರೂಪಾಯಿ. ಓಕೆ.
ಸರ್, ಈ ಮುಂಚೆ ಏನ್ ಮಾಡ್ತಾ ಇದ್ರಿ ಸರ್?
ನಾವು ತರಕಾರಿ ಮಾರ್ತಾಯಿದ್ದೋ, ಆಮೇಲೆ ನೇರಳೆಹಣ್ಣು ಮಾರ್ತಾಯಿದ್ದೋ, ತಾಟಿಲಿಂಗ್ ಮಾರ್ತಾಯಿದ್ದೋ, ಆಮೇಲೆ ಖರ್ಜೂರ ಅಂದರೆ ನಮ್ಮದು ಹೆಸರುವಾಸಿಗೆ.
ಹಾ
ಅದಾದ ಮೇಲೆ ಲಾಸ್ಟ್ಗೆ ಬನ್ನು ಗುಲ್ಕನ್ ಮಾರ್ತಾ ಇದ್ದೀವಿ.
ಅದೆಲ್ಲ ಯಾಕೆ ಸರ್ ಬಿಟ್ಟಿದ್ದು?
ಬಿಟ್ಟಿದ್ದು ಅಂದಾಗ ಏನು ಮಾಡ್ತೀರಾ, ನಮಗೆ ಶಕ್ತಿಗಳು ಕಮ್ಮಿ ಆತ ಕಮ್ಮಿ ಆದ್ಮೇಲೆ ನಮ್ಮ ಕೈಲಿ ಎತ್ತಕ್ಕಾಗಲ್ಲ, ಇಳ್ಸೋಕ್ಕಾಗಲ್ಲ. ನೂರೈವತ್ತುವರೆ ಕಬ್ಬು ಇಳಿಸ್ತಾ ಇದೆ, ಬೂದ್ಕುಂಬಳಕಾಯಿ ಇಳಿಸ್ತಾ ಇದೆ, ಕಳ್ಳೆಪುರಿ ಇಳಿಸ್ತಾ ಇದೆ, ಎಲ್ಲ ಆಯಿತು. ಇವಾಗ ನಮ್ಮ ಕೈಲಿ ಎತ್ತಕ್ಕಾಗಲ್ಲ, ಐವತ್ತೊಂದು ವರ್ಷ. ಅದರಿಂದ ಏನು ಮಾಡ್ತಾ ಇದೀವಿ, ಬನ್ನು ಗುಲ್ಕನ್ ಮಾರ್ತಾ ಇದೀವಿ ಸ್ವಾಮಿ.
ಓಕೆ ಓಕೆ ಸರ್
ಸರ್, ಮನೇಲಿ ಹೆಂಗೆ ಸಪೋರ್ಟ್ ಇದೆ ಏನು ನೀವು ಮಾಡೋ ಕೆಲ್ಸಕ್ಕೆ?
ಏನು ಏನು ಹೇಳಿ,
ಮನೇಲಿ ಮನೇಲಿ ಹೆಂಗ್ ಸಪೋರ್ಟ್ ಮಾಡ್ತಾರೆ ನೀವು ಕೆಲ್ಸಕ್ಕೆ ಅಂದೆ?
ಮನೇಲಿ ಸಪೋರ್ಟ್ ಅನ್ನೋದೇನಿಲ್ಲ, ನಾವು ಮಾಡಿದ್ದು ಅವರು ಊಟ ಮಾಡ್ತಾ ಇದ್ದಾರೆ, ಮಗ ದುಡಿತಾ ಇದ್ದಾನೆ, ಒಳ್ಳೆ ಮಕ್ಕಳು, ಚೆನ್ನಾಗಿದ್ದೀವಿ, ಯಾರ್ದು ತೊಂದರೆ ಇಲ್ಲ. ನಾವು ಇನ್ನೊಬ್ಬರಿಗೆ ಕೊಡಲ್ಲ, ಇನ್ನೊಬ್ರದ್ದು ಈಸ್ಕೊಳಲ್ಲ, ಬಡ್ಡಿ ಕಟ್ಟೋಕ್ಕಾಗಲ್ಲ ನಮ್ಮ ಕೈಲಿ. ಸಾಲ ಇಸ್ಕೊಂಡ್ಮೇಲೆ ನಮ್ಮ ಕೈಲಿ ಏನಿದೆ ನಾವು ಅಷ್ಟು ಜೀವನ ಮಾಡ್ಕೊಂಡು ಹೋಗ್ಬೇಕು.
ಸರ್, ಕಷ್ಟ ಅನ್ಸಲ್ವಾ ಸರ್ ನಿಮ್ಗೆ ಇದೆಲ್ಲ ಮಾಡ್ಬೇಕು ಈ ಟೈಮಲ್ಲಿ?
ಕಷ್ಟ ಇದೆ, ಕಷ್ಟ ಇಲ್ಲ ಅಂದ್ರೆ ಮನುಷ್ಯ ಇಲ್ಲ. ಯಾವ ಚಪ್ಪಲಿ ಹೊಲ್ದ್ರೂ ಯಾರು ಏನು ಬೇಡ ಅನ್ನಲ್ಲ, ಕಷ್ಟ ಬೀಳ ಅನ್ನ ತಿನ್ಬೇಕು.
ಹೌದು ಹೌದು
ಮೋಸ ಮಾಡಿದ್ರು ಎಷ್ಟು ದಿನ ಇರ್ತದೆ, ನಾಲ್ಕು ದಿವಸ ಇರ್ಬೋದು ಅಷ್ಟೇ. ನಾಳೆ ನಮ್ಮ ಜೀವನ ಹೋಗೇ ಬಿಡ್ತದೆ. ಒಬ್ರಿಗೆ ನಾವು ಮೋಸ ಮಾಡಿದ್ದು ಎಷ್ಟು ದಿನ ಇರ್ತದೆ?
ಒಂದು ವರ್ಷ ಎರಡು ವರ್ಷ ಮೋಸ ಮಾಡ್ಬೋದು. ಅದು ನಮಗೆ ಉಲ್ಟಾ ಆದಾಗ ಏನಾಯ್ತದೆ?
ರಿವರ್ಸ್ ಆಗತ್ತೆ.
ರಿವರ್ಸ್ ಆಯ್ತದೆ.
ಓಕೆ, ಯಾವಾಗಿಂದ ಇರ್ತೀರಾ ಸರ್ ಇಲ್ಲಿ ಟೈಮಿಂಗ್ಸ್ ಹೇಳಿ?
ಆಮೇಲೆ ಹನ್ನೆರಡರಿಂದ ಒಂಬತ್ತು ಗಂಟೆ ಗಂಟೆ ಇರ್ತೀನಿ.
ಓಕೆ.
ತಾಯಿ ತಂದೆ ಮೋಸ ಮಾಡಿದವ್ರು ಯಾರು ಉದ್ಧಾರ ಆಗಲ್ಲ.
ಹೌದು ಹೌದು.
ಮನ್ಸತ್ವ, ಅಣ್ಣ ತಮ್ಮನೇಲಿ ಅಕ್ಕ ತಂಗಿಯರಾಗಲಿ ಯಾರೇ ಆಗಲಿ ಮೋಸ ಮಾಡಬಾರ್ದು. ಇವಾಗ ಎಷ್ಟೋ ಜನ ಒಂದು ಸೈಟ್ ತೊಗೊಂತಾರೆ, ಹತ್ತಡಿಗೆ ಮಲ್ರಾಯ್ತದೆ. ಅವೆಲ್ಲ ಮಾಡಿದ್ರೆ ವೇಸ್ಟು. ಇರೋ ಗಂಟ ಕಷ್ಟ ಬೀಳ್ಬೇಕು, ಅನ್ನ ತಿನ್ಬೇಕು. ಜೈ ಆಂಜನೇಯ.